ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾಗೆ ತುಂಬಾ ಬೇಜಾರಾಗ್ಬಿಟ್ಟಿರುತ್ತೆ. ಎಲ್ಲ ಕಡೆಯಿಂದನೂ ಅವಮಾನ ಆಗ್ತಾಯಿದೆ, ನಾನು ಮಾಡದಿರೋ ತಪ್ಪಿಗೆ ಅವಮಾನ ಮಾಡಿಸ್ಕೋಬೇಕು, ಹಾಗೆ ಅವ್ರು ಯಾಕೆ ಈ ಥರ ಮಾಡ್ತಾಯಿದ್ದಾರೆ, ನಾನು ಎಷ್ಟು ಹೇಳಿದ್ರೂ ಬುದ್ಧಿ ಬರೋಲ್ಲ ಅಂತ ಹೇಳಿ ಬೇಜಾರಾಗಿರ್ತಾಳೆ. ಹಾಗೆ ಹೂ ಬೇಕು ಅಂತ ಹೇಳಿ ಕೇಳ್ತಾರೆ. ಹೂ ಕೊಡೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಆಗ ಯಾಕಮ್ಮ ಮೀನಾ, ನಿನ್ನ ಮುಖ ಬಾಡೋಗಿರೋ ಹೂ ಥರ ಆಗಿದೆ ಅಂತ ಹೇಳಿದಾಗ, ಇನ್ನೇನು ಮಾಡ್ತಾಳಕ್ಕ ಪಾಪ, ಕುಡುಕು ಗಂಡನ್ನ ಕಟ್ಕೊಂಡು ಅವಳು ಊರವ್ರ ಹತ್ರ ಎಲ್ಲ ಅವಮಾನ ಮಾಡಿಸ್ಕೊಂಡ್ರೆ ಅವಳು ತಾನೇ ಹೇಗೆ ಮುಖ ಎತ್ಕೊಂಡು ಓಡಾಡ್ತಾಳೆ ಹೇಳಿ. ಪಾಪ ಮಾಡದೇ ಇರೋ ತಪ್ಪಿಗೆ ಅವಳು ಅನ್ನಿಸ್ಕೊಂಡು ಊರು ತುಂಬ ಮುಖ ಎತ್ಕೊಂಡು ಓಡಾಡೋ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದಾಗ, ಮೀನಾ ನೋಡು, ಪ್ರಪಂಚದ ಮೇಲೆ ಯಾರು ಕುಡಿದೇ ಇರೋರಿಲ್ಲ, ಕುಡ್ದೇ ಕುಡಿತಾರೆ. ಆದರೆ ಹೆಂಗಸ್ರಾದವ್ರು ನಾವು ಅದನ್ನು ನಿಲ್ಲಿಸಬೇಕು ಅಂತಂದರೆ ಏನಾದರೂ ಪ್ರಯತ್ನ ಮಾಡಲೇಬೇಕು. ನನ್ನ ಹತ್ರ ಒಂದು ನಾಟಿ ಔಷಧಿ ಇದೆ, ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿ ಕೊಟ್ಬಿಡು, ಅವನು ಇನ್ನು ಮುಂದೆ ಯಾವತ್ತೂ ಕೂಡ ಕುಡಿಯೋದೇ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಆಗ ಹೌದಾ ಅಕ್ಕ, ನಿಜವಾಗ್ಲೂ ನಾ ಕುಡಿಯಕ್ಕ ಅಂತ ಹೇಳಿ ಇಸ್ಕೊಂಬರ್ತಾಳೆ. ಮನೆಗೆ ಬಂದು ಅದನ್ನು ಜ್ಯೂಸ್ ಎಲ್ಲ ಮಾಡಿಬಿಟ್ಟು ಸೂರ್ಯನ ಕೊಡೋದಕ್ಕೆ ಅಂತ ಹೇಳಿ ಆ ಕಡೆ ಹೋಗಿರ್ತಾಳೆ. ಅಷ್ಟರಲ್ಲಿ ಶಾಂತಿ ಬಂದು, ಇವಳು ಏನು ಇವಳು ಏನು ಮಾಡೇ ಇಲ್ಲ, ಓ ಜ್ಯೂಸ್ ಬೇರೆ ಮಾಡಿಬಿಟ್ಬಿಟ್ಟಿದ್ದಾಳೆ ಅಂತ ಹೇಳಿ ಅದನ್ನು ಎತ್ಕೊಂಡು ಗಟಗಟ ಅಂತ ಹೇಳಿ ಕುಡಿದ್ಬಿಡ್ತಾಳೆ. ಈ ಕಡೆ ಮೀನಾ ಬಂದು ಶಾಂತಿ ಅದನ್ನು ಕುಡಿತಾ ಇರೋದನ್ನ ನೋಡಿ ತುಂಬಾ ಶಾಕ್ ಆಗಿಬಿಡ್ತಾಳೆ. ಅಯ್ಯೋ ಇದೇನಿದು ಒಂಥರ ಒಗ್ರೊಗ್ರಾಗಿದೆಯಲ್ಲ ಅಂತ ಹೇಳಿ ಮುಖ ಎಲ್ಲ ಒರೆಸ್ಕೋತಾ ಇರ್ತಾಳೆ. ಇದಿಷ್ಟು ಗುರುವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.